ಚಿತ್ತವಾಡಿಗಿ, ಎಲ್ಲೆಲ್ಲಿ ಏನೇನು ಕವರ್ ಮಾಡಬೇಕು, we have boosted our this thing.
Sir, ಈಗ ಚುನಾವಣೆಯಲ್ಲಿ ಮಾತ್ರ MLA ಅವ್ರು ಬರ್ತಾರೆ, ಬಿಡಿ ದಿನದಾಗ ಹೊರಗೆ ಬರೋದೇ ಇಲ್ಲ. ಸೊ
ನಾನಂತೂ ಗೆದ್ದವಾಗಿನಿಂದ ಎಲ್ಲಿ ಕಡೆ ಒಂದು ಕಡೆ ಕೂಡ ರೆಸ್ಟ್ ತಗೊಳ್ದಂಗೆ ಅಡ್ಡಾಡ್ತಾನೆ ಇದ್ದೀನಿ. ಯಾಕಂದ್ರೆ ಬರಗಾಲ ಇರೋದ್ರಿಂದ ನೀರಿಂದು ಸಮಸ್ಯೆ ಬಹಳಷ್ಟಾಗಿತ್ತು. We had to take care of water. ಇರಿಗೇಷನ್ಗೆ ನಾವು 6 ತಿಂಗಳಿಂದ ಎಲ್ಲ ಬೇರೆ ಕಡೆ ಎಲ್ಲ ನೀರು ಬಂದ್ ಮಾಡಿದ್ರು ಕೂಡ ನಮ್ದು 22-23 ಸಾವಿರ ಎಕರೆಗೆ ನೀರು ಕೊಡ್ತಾನೆ ಇದ್ದೀವಿ ಸ್ಟ್ಯಾಂಡಿಂಗ್ ಕ್ರಾಪ್ಸ್ಗೆ.
Vijayanagara
ಅದೇ ಮುಖ್ಯವಾಗಿ I am thankful to ಮುಖ್ಯಮಂತ್ರಿಗಳಿಗೆ ಮತ್ತು ತಂಗಡಿಗೆ ಸಾಹೇಬರಿಗೆ ಇದು ನೀರು ಕೊಡಲಿಕ್ಕೆ I am very thankful to them. ಹಾಗಾಗಿ ಇವತ್ತು ನಮ್ಮ ರೈತರೆಲ್ಲ ಬದುಕೊಂತ ಇದ್ದಾರೆ. ಇನ್ನೊಂದು ಬೆಳೆಗೆ ನೀರು ಕೊಟ್ಬಿಟ್ರೆಗೆನ ಸಾಕಷ್ಟೇ, ಇನ್ನೊಂದು ತಿಂಗಳು ನೀರು ಕೊಟ್ಟರೆ ಸಾಕು, ನಮ್ಮ ಮಳೆ ಬರುತ್ತೆ, ಇನ್ನು ನೋಡ್ಕೊಂಡ್ಬಿಡುತ್ತೆ.
sir, factory
ಈ ಫ್ಯಾಕ್ಟ್ರಿದು ನಾವು ಪ್ರಯತ್ನ ಮಾಡ್ತಾ ಇದ್ದೀನಿ. ಯಾಕಂದ್ರೆಗಿನ ಸ್ಥಳೀಯವಾಗಿ ಯಾರೋ ಒಬ್ಬರನ್ನ ಮಾಲೀಕರನ್ನ ಇಲ್ಲೇ ನೋಡ್ತಾ ಇದ್ದೆ ಹೊಸಪೇಟೆನಲ್ಲಿ.
ನೀವೇ ಇದ್ದೀರ? ನೀವೇ ಇದ್ದೀರ.
ನಾನಾಗೋದಾಗಲ್ಲ,
ಸರ್, ಲಾಸ್ಟ್ ಟೈಮ್ ನೀವು ಹೇಳಿದ್ರಿ ಯಾರು ಬರಲಿಲ್ಲ ಅಂದ್ರೆ.
ನೀವೇ
ಐತೆ, ಬಟ್ let me bring.
ಅಲ್ಲ, ಮನ್ಯಾಗ ಹೈಕಮಾಂಡ್
ಯಾಕಂದ್ರೆ
ಎಲ್ಲೋ ಒಂದ್
ಏನ
ಇದು
ನಿಮ್ಮನೆಯವರೇ ಯಾರೋ ಅಪ್ಲೈ ಮಾಡಿದಾರ ಅಂತ ಕೇಳಿದ್ರು ಸರ್.
ಅಂದ್ರೆ ಸರ್, ಲೋಕಲ್ ಅವ್ರು ಯಾರಾದ್ರೂ ಓಕೆ ಸರ್.
ಇಲ್ಲ ದೇವರು
ಅಲ್ಲ, ಮನೆಯಲ್ಲ ಹೈಕಮಾಂಡ್ ಏನು
ಇಲ್ಲ, ಡೆಫಿನೆಟ್ ಆಗಿ ಯಾರೋ ಒಳ್ಳೆಯವ್ರನ್ನ ಕರ್ಕೊಂಬಂದು, ಯಾಕಂದ್ರೆ ಎಕ್ಸ್ಪೀರಿಯನ್ಸ್ ಬೇಕಾಗುತ್ತೆ. ಒಂದು ಫ್ಯಾಕ್ಟ್ರಿ ನಡೆಸ್ಬೇಕಂದ್ರೆ ಒಂದು 10 ವರ್ಷ ಎಕ್ಸ್ಪೀರಿಯನ್ಸ್ ಇರಬೇಕು. ಅದು ಎಕ್ಸ್ಪೀರಿಯನ್ಸ್ ಇಲ್ದಂಗೆ ಸ್ಟಾರ್ಟ್ ಮಾಡೋಕೆ ಹೋದ್ರೆಗೆನ ಮತ್ತೆ ಪ್ರಾಬ್ಲಮ್ ಆಗುತ್ತೆ ಅದು ಅಂತ ಅವ್ರು ಒಳ್ಳೆಯವ್ರು ನೋಡ್ಬಿಟ್ಟು ಕರ್ಕೊಂಬಂದು ಸ್ಟಾರ್ಟ್ ಮಾಡ್ತಾರೆ.
ಸರ್, ನಿಮ್ಮ ಎದುರಾಳಿನೂ ನಾನು ಬರ್ತೀನಿ ಅಂದಿದ್ರು.
ಸರ್,
ನಾನು ಪಾರ್ಟಿಸಿಪೇಟ್ ಮಾಡ್ತೀನಿ ಅಂದಿದ್ರು ಆನಂದ್ ಸಿಂಗ್
ನಾನು ಬರ್ತೀನಿ ಅಂದಿದ್ರು
ನಾವು ಮಾಡ್ತೀವಿ ಅಂತ
ಅವರು.
ಆನಂದ್ ಸಿಂಗ್ ಅವರು.
ಹೇಳಿದ್ರು.
ನೀವು ಬೇಡ ಅಂದ್ರೆ
ನಾವು ರಾಜಕಾರಣಿಗಳು ಬೇಡ, ಇದನ್ನ ಹೊರಗ್ನವ್ರನ್ನ ಕರ್ಕೊಂಬಂದು ಮಾಡ್ಸೋಣ.
ನಾನೊಂದು 250 ಕೋಟಿ ಪಾರ್ಟಿಸಿಪೇಟ್ ಮಾಡ್ತೀನಿ ಹಾಕಿ ಅಂತ ಹೇಳಿದ್ರು, ಒಂದು ಪ್ರೆಸ್ ಮೀಟ್ ಮಾಡಿದ್ರು.
ರೊಕ್ಕ ಅವ್ರಿಗೂ ಕಮ್ಮಿ ಇಲ್ಲ, ನಮಗೂ ಕಮ್ಮಿ ಇಲ್ಲ, ಹಾಗಾಗಿ ಇಬ್ಬರು ಬೇಡ.
ಇಬ್ರು ಪಾರ್ಟ್ನರ್ ಆಗ್ಬಿಡ್ರು ಸರ್. ಪಾರ್ಟ್ನರ್ ಆಗ್ಬಿಡಿ ಸರ್.
ಪಾಪ, let him be happy, let me be.